ವೆಂಕಟಾಚಲ ಶಾಸ್ತ್ರಿಗಳ ಸಾಹಿತ್ಯ ಚರಿತ್ರೆಯ ಅಧ್ಯಯನಕ್ಕೆ ಡಾಕ್ಟರ್ ಮುಗುಳಿಯವರ ಮಾತಿಗಿಂತ ಬೇರೆಯ ಮಾತು ಅಗತ್ಯವಿಲ್ಲ. ಯಾಕೆಂದರೆ ಅದು ಸ್ವರೂಪದಲ್ಲಿ ಅತ್ಯಂತ ಸಮಗ್ರವಾದಂಥ ಸಾಹಿತ್ಯ ಚರಿತ್ರೆ. ಏನು ಅಂದರೆ, ಒಂದು ಕ್ರಮದಲ್ಲಿ ಅವರು ಆ ಸಾಹಿತ್ಯ ಚರಿತ್ರೆಯನ್ನು ಪ್ರಕಟ ಮಾಡಿಲ್ಲ. ತಾವು ಬೇರೆ ಬೇರೆ ಸಂದರ್ಭದಲ್ಲಿ ಕನ್ನಡ ಕವಿಗಳ ಬಗೆಗೆ, ಅವರ ಕೃತಿಗಳ ಬಗ್ಗೆ ಬರೆದಿರೋದನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟಿರೋದ್ರಿಂದ ಪುನರಾವರ್ತನೆ ಆಗಿರ್ಬೋದು. ಆದರೆ ಓದ್ತಾ ಹೋದಾಗ ಅವರ ಅಧ್ಯಯನದ ಸಮಗ್ರತೆ ಸ್ಪಷ್ಟವಾಗುತ್ತೆ. ಅವರ ಶಾಸ್ತ್ರೀಯ ಮತ್ತು ಮೂರನೆಯ ನಾಲ್ಕನೆಯ ಸಂಪುಟಗಳಲ್ಲಿ ಬಂದಿರುವ ಲೇಖನಗಳನ್ನು ನಾನು ಗಮನದಲ್ಲಿಟ್ಟುಕೊಂಡು ಮತ್ತು ಅವರು ಗ್ರಂಥ ಸಂಪಾದನೆ ಮಾಡಿದಾಗ ಅವರ ಪೀಠಿಕೆಯಲ್ಲಿ ಮುನ್ನುಡಿಯಲ್ಲಿ ಬರೆದಿರ್ತಕ್ಕಂಥ ಕವಿ ಚರಿತ್ರೆಯನ್ನು ಗಮನದಲ್ಲಿಟ್ಕೊಂಡು ನನ್ನ ಮಾತುಗಳನ್ನು ಆಡೋದಕ್ಕೆ ಬಯಸ್ತೇನೆ. ಅವರು ಸಾಹಿತ್ಯ ಚರಿತ್ರೆ, ವಿಮರ್ಶೆ ಮತ್ತು ಸಮೀಕ್ಷೆ ಪ್ರಾಚೀನ ಕಾಲದಲ್ಲಿ ಅನ್ನುವ ಕೆಲವು ಅಧ್ಯಯನಗಳು ಹೀಗಿವೆ. ಅದರಲ್ಲಿ ಮೊದಲನೇದು ನಾನು ಗಮನಿಸಿರೋದು ಯಾವುದು ಅಂದರೆ, ಪ್ರಾಚೀನ ಕನ್ನಡ ಸಾಹಿತ್ಯದ ಅಧ್ಯಯನ ಸಮಸ್ಯೆಗಳು ಅಂತ. ಹಸ್ತಪ್ರತಿ ಸಂಗ್ರಹಣೆ ಸಂರಕ್ಷಣೆಯ ವಿಷಯದಲ್ಲಿ ವಿಶ್ವವಿದ್ಯಾಲಯಗಳ ಪ್ರಯತ್ನಗಳು ಹೆಚ್ಚು ವ್ಯವಸ್ಥಿತವಾದವು. ಆ ಕಾರ್ಯಗಳು ಅವುಗಳು ಇನ್ನೂ ಹುಲುಸಾಗಿ ಹುರುಪಾಗಿ ನಡೆಯಬೇಕಾಗಿದೆ. ಇವರ ಮೂಲಗಳ ಸಹ ಉಲ್ಲೇಖಿಸತಕ್ಕದ್ದು ಆದರೂ ಇವುಗಳಿಗೆ ಸಾಧನ ಸಂಪತ್ತುಗಳು ತುಂಬ ಕಡಿಮೆ, ಸೀಮಿತಗಳು ಹೆಚ್ಚು. ವಾಸ್ತವವಾಗಿ ಇವು ವಿಶ್ವವಿದ್ಯಾಲಯಗಳೊಂದಿಗೆ ಸಹಕರಿಸಿ ಅವುಗಳ ಹಸ್ತಪ್ರತಿ ಭಂಡಾರವನ್ನು ಬೆರೆಸಬೇಕು. ಹಾಗೆಯೇ ವಿಶ್ವವಿದ್ಯಾಲಯವು ಸಹ ಆ ಮೂಲಗಳೊಂದಿಗೆ ಆತ್ಮೀಯ ಸಂಬಂಧವನ್ನು ಇಟ್ಟುಕೊಂಡು ಅವುಗಳಿಂದಲೂ ಗ್ರಂಥ ಸಂಪಾದನೆಯ ಕೆಲಸ ವಿಚಕ್ಷಣೆಯಿಂದ ನಡೆಯುವಂತೆ ಮಾಡಬೇಕು ಎಂದು ಅವರು ಹಂಬಲಿಸಿದ್ದಾರೆ. ಆ ಹಂಬಲಿಕೆ ಎಷ್ಟು ನಡೀತಾ ಇದೆಯೋ ಗೊತ್ತಿಲ್ಲ ನಮಗೆ, ಆದರೆ ಅದು ಹಂಬಲಿಕೆ ಹಾಗೆ ಉಳ್ಕೊಂಡಿದೆ ಅನ್ನೋದು ಒಂದು ವಿಷಾದನೀಯ ಸಂಗತಿ. ಸುಸಂಪಾದಿತ ಗ್ರಂಥಗಳು ಅನಾವಶ್ಯಕವಾಗಿ ಪುನಃ ಸಂಪಾದನೆಗೊಳ್ಳುವುದು ಅವರಿಗೆ ಇಷ್ಟ ಇಲ್ಲ. ಹಾಗೆ ಸಂಪಾದನೆಗೊಳ್ಳುವಾಗ ಪ್ರಾಯಶಃ ವ್ಯಾವಹಾರಿಕ ಕಾರಣಗಳು ಮುಖ್ಯವಾಗಿರಬೇಕು. ಇಂಥವುಗಳನ್ನು ವಸ್ತುನಿಷ್ಠವಾಗಿ ಮೌಲ್ಯಮಾಪನ ಮಾಡಿ ಇದಕ್ಕೆ ತಡೆ ಹಾಕಲು ಸಾಧ್ಯವಾಗದಿದ್ದರೂ ತಕ್ಕ ಎಚ್ಚರವನ್ನು ವಿದ್ವತ್ತಿನ ಕ್ಷೇತ್ರದಲ್ಲಿ ಉಂಟು ಮಾಡಬೇಕು. ಅಶಿಸ್ತಿನ ವಿಜೃಂಭಣೆ ಬೆಳೆಯದಂತೆ ನೋಡಿಕೊಳ್ಳಬೇಕು ಎಂದು ಹೇಳಿರುವುದು ಎಲ್ಲ ಕಾಲದಲ್ಲೂ ಗಮನದಲ್ಲಿಡಬೇಕಾದ ಸಂಗತಿ. ಅದನ್ನ ಪುನರ್ಮುದ್ರಣ ಅನ್ನೋದು ಬಹಳ ಸುಲಭವಾಗ್ತಾ ಇದೆ. ಹಿಂದೆ ಯಾರ್ದೋ ಪುಸ್ತಕ ಪ್ರಕಟ ಆಗಿರುತ್ತೆ, ಸಂಪಾದಕರು ಅಂತ ಬದಲಾವಣೆ ಮಾಡಿಕೊಂಡು ಒಂದು ಮುನ್ನುಡಿ ತಮ್ಮದೇ ಬರೆದು ಉಳಿದ ಕೃತಿಗಳೆಲ್ಲ ಹಿಂದಿನವರದೇ ಪ್ರಕಟ ಆಗಿದೆ. ಪ್ರಕಟ ಆದಾಗ ಮುದ್ರಣ ದೋಷಗಳು ಸೇರಿ ಅದರಲ್ಲಿ ವಿಪರೀತ ತಪ್ಪುಗಳಾಗಿರ್ತವೆ. ಚಂಪು ಶೈಲಿಯನ್ನು ಕನ್ನಡದಲ್ಲಿ ಹೊಸದಾಗಿ ರೂಢಿಗೆ ಬಂದ ಕಾಲದಲ್ಲಿ ಅದನ್ನು ನಿರ್ವಹಿಸಬೇಕಾದ ಕನ್ನಡ ಕವಿಗಳು ಪ್ರತಿಜ್ಞಾವಂತರ ಅವರ ಒಂದು ಜ್ಞಾನ ಸಂಪನ್ನ ಇದೆಯಲ್ಲ, ಅದು ವಿಪರೀತವಾಗಿತ್ತು. ಅವರು ಪಂಡಿತ ಶ್ರೇಷ್ಠರಾಗಿದ್ದರು. ಮಹಾಕವಿಗಳ ಹಾಗೂ ಆಚಾರ್ಯರ ಕೃತಿ ಸಾರವನ್ನು ಸಂಗ್ರಹಿಸುವುದರಲ್ಲಿ ಸಮರ್ಥರಾಗಿದ್ದರು. ಔಚಿತ್ಯ ಜ್ಞಾನವಿದ್ದವರು ಆಗಿದ್ದರು ಎಂಬ ಈ ಶಾಸ್ತ್ರಿಗಳ ಈ ಮಾತು ಚಂಪು ಕವಿಗಳಿಗೆ ಅನ್ವಯವಾಗೋದಿಲ್ಲ ಎಷ್ಟೋ ಸಂದರ್ಭದಲ್ಲಿ. ಯಾಕೆಂದರೆ ಔಚಿತ್ಯ ಜ್ಞಾನ ಇಲ್ಲದೇ ಇರುವ ಅನೇಕ ಚಂಪು ಕವಿಗಳು ನಮ್ಮಲ್ಲಿದ್ದಾರೆ, ಪ್ರಸಿದ್ಧವಾದವರಿದ್ದಾರೆ. ಅವರನ್ನು ಬಿಟ್ಟು ಉಳಿದವರು ನೋಡಿದಾಗ ಔಚಿತ್ಯ ಜ್ಞಾನ ಇಲ್ಲದೆ ಅವರು ಕಥೆಯನ್ನೇ ಮರೆತು ತಮ್ಮ ಕಾವ್ಯವನ್ನು ರಚಿಸಿದ್ದು ಉಂಟು. ಉದಾಹರಣೆಗೆ ರುದ್ರಭಟ್ಟನ ಜಗನ್ನಾಥ ವಿಜಯದಲ್ಲಿ ಕೊನೆಯ ಇಂದ್ರಪ್ರಸ್ಥ ನಗರಿಗೆ ಹೋಗುವ ಸಮಯದಲ್ಲಿ ಇಂದ್ರಪ್ರಸ್ಥ ನಗರಿಯನ್ನು ಮರ್ತು ಬಿಡ್ತಾನೆ, ರಾಜಸೂಯಾಗವನ್ನು ಮರ್ತು ಬಿಡ್ತಾನೆ, ಕವಿ ಬೇರೆ ಯಾವುದನ್ನೋ ವರ್ಣನೆ ಮಾಡ್ಕೊಂಡು ಕೂತಿರ್ತಾನೆ, ನಮಗೆ ಮರ್ತೇ ಹೋಗುತ್ತೆ ಏನು ಹೇಳ್ತಾ ಇದ್ದಾನೆ ಅಂತ. ಅದರಿಂದ ಔಚಿತ್ಯ ಜ್ಞಾನ ಎಲ್ಲ ಕವಿಗಳಲ್ಲೂ ಇತ್ತು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ ಪಂಪ, ರನ್ನ ಮೊದಲಾದವರ ಔಚಿತ್ಯ ಜ್ಞಾನ ಇರೋ ಬಗ್ಗೆ ಹೇಳಬೇಕಾದ ಅಗತ್ಯನೇ ಇಲ್ಲ. ಬಲಿಷ್ಠವಾದ ಭಾಷೆಯಾಗಿ ಸಂಸ್ಕೃತ ಮತ್ತು ಕನ್ನಡದ ಬಗ್ಗೆ ಅವರು ಹೇಳಿದರು. ಸಂಸ್ಕೃತ ಕನ್ನಡವನ್ನು ತುಳಿದಿಕ್ಕಿ ಅದನ್ನು ಕುಬ್ಜವೂ ವಿಕೃತವೂ ಮಾಡಿಲ್ಲ. ಸಂಸ್ಕೃತ ಕನ್ನಡದ ಬಗ್ಗೆ ಅವರು ಹೇಳೋ ಮಾತು. ತನ್ನ ಜೀವಸಾರವಾದ ವಾಣಿಯನ್ನು ವೈವಿಧ್ಯಮಯವಾದ ಸಂದರ್ಭ ಸಂಪದವನ್ನು ವಾಗ್ಮಯ ರಾಶಿಯಲ್ಲಿ ನಿರಂತರವಾಗಿ ಧಾರೆ ಎರೆದು ಧೀರೋನ್ನತದಲ್ಲಿ ಸುಂದರವೂ ಆಗಿ ಮಾಡಿದೆ ಸಂಸ್ಕೃತ. ಕನ್ನಡವಾದರೂ ಉಪಜೀವಿಕವಾಗಿ ಬಾಳುವ ದೌರ್ಬಲ್ಯವನ್ನು ತೋರಿಸಲಿಲ್ಲ, ಉಪಜೀವಕವಾಗಲಿಲ್ಲ, ಸ್ವತಂತ್ರವನ್ನು ಇಟ್ಕೊಳ್ತದ್ದು. ಸಂಸ್ಕೃತದಿಂದ ಬೇಕಾದಷ್ಟು ತುಷ್ಟಿಪುಷ್ಟಿಗಳನ್ನು ಪಡೆದು ಕನ್ನಡ ಜ್ಞಾನ ಸಂಪತ್ತನ್ನು, ಭಾವ ಸಂಪತ್ತನ್ನು ಅಧಿಕಾರಿಯಾಗಿ ಬೆಳೆಸಿದೆ ಅಂತ ಹೇಳಿ ಅವ್ರು ಹೇಳಿರುವ ಮಾತುಗಳು ಎಲ್ಲ ಕಾಲಕ್ಕೂ ಉಳಿಯಬಲ್ಲಂಥದ್ದು. ಕನ್ನಡ ಸಾಹಿತ್ಯ ಚರಿತ್ರೆ ಅಧ್ಯಯನ ಮಾಡೋರಿಗೆ ಈ ಮಾತುಗಳು ನಿಜವಾಗಲೂ ನಮಗೆ ಒಂದು ರೀತಿಯ ಮಾರ್ಗದರ್ಶಕ ಸೂತ್ರಗಳಾಗ್ತವೆ. ಅಲಂಕಾರ ಶಾಸ್ತ್ರಗಳ ಕೃತಿಗಳ ಬಗೆಗೂ ಶಾಸ್ತ್ರಿಗಳ ಮಾತು ತುಂಬ ತೂಕದಿಂದ ಕೂಡಿದೆ. ಹಿಂದಿನ ಸಾಹಿತ್ಯ ಚರಿತ್ರೆಯ ಗ್ರಂಥಗಳಲ್ಲಿ ಅಲಂಕಾರ ಶಾಸ್ತ್ರದ ಕೃತಿಗಳ ಬಗ್ಗೆ ಒಂದು ವಾರ ಒಂದು ಮಾತು ಎರಡು ಮಾತು ಆಡಿ ಮುಂದಕ್ಕೆ ಹೊರಟೋಗ್ತಾರೆ. ಸಾಹಿತ್ಯ ಚರಿತ್ರೆ ಅಂದಾಗ ಅದನ್ನು ಗಮನಿಸೋದೇ ಇಲ್ಲ. ಆದರೆ ಶಾಸ್ತ್ರಿಗಳು ಹಾಗಲ್ಲ, ಅವರು ಅಲಂಕಾರ ಶಾಸ್ತ್ರಗಳ ಕೃತಿಯ ಬಗ್ಗೆಯೂ ಅಷ್ಟೇ ಮುತುವರ್ಜಿಯಿಂದ ಬರೀತಾರೆ. ಕನ್ನಡ ಸಾಹಿತ್ಯ ಚರಿತ್ರೆಯ ಶಾಸ್ತ್ರ ಗ್ರಂಥಗಳನ್ನು ತಮ್ಮ ಪರಿಧಿಯಲ್ಲಿ ತೆಗೆದುಕೊಳ್ಳದೇ ಇರುವ ಆ ಕನ್ನಡ ಸಾಹಿತ್ಯದ ಚರಿತ್ರೆಯ ಕೊರತೆಯನ್ನು ಶಾಸ್ತ್ರಿಗಳು ಖಂಡಿತವಾಗಿ ತುಂಬಿದ್ದಾರೆ ಅಂತ ಅನಿಸುತ್ತೆ. ಇನ್ನೊಂದು ಬಹಳ ಮುಖ್ಯವಾದ ಸ್ತೋತ್ರ ಸಾಹಿತ್ಯ. ಆ ಸ್ತೋತ್ರ ಸಾಹಿತ್ಯ ಅವರು ಪರಿಚಯ ಮಾಡಿಕೊಡ್ತಾರೆ. ಹಿಂದಿನ ಕೃತಿಗಳಲ್ಲಿ ನಾನು ನೋಡಿದಾಗ ಕನ್ನಡ ಸಾಹಿತ್ಯದಲ್ಲಿ ಇರುವ ಒಂದು ಸ್ತೋತ್ರ ಕೃತಿ ಬರೆದಿದ್ದಾರೆ ಅಂತ ಅಷ್ಟೇ ಹೊರತು ಏನು ವಿವರಣೆ ಸಿಕ್ಕೋದಿಲ್ಲ. ಅದರ ಬಗ್ಗೆ ನಮಗೆ ಸಿದ್ಧಾಂತ ಕೃತಿಗಳ ಬಗ್ಗೆಯೂ ಬರೀತಾರೆ ಇವರು. ಸಂಸ್ಕೃತ ಸಾಹಿತ್ಯಕ್ಕೆ ಕನ್ನಡಿಗರ ಕಾಣಿಕೆ ಅಂತ ಹೇಳಿ ಒಂದು ಸಣ್ಣ ಲೇಖನ ಇದೆ, ಅದು ಒಳ್ಳೆಯ ಸೊಗಸಾದ ವಿಶೇಷ ನಿರೂಪಣೆ ಇದೆ. ಅವರು ಆಧುನಿಕ ಕಾಲದ ಒಂದು ಕೃತಿಯನ್ನೇ ಪ್ರಾಚೀನ ಕಾಲದಲ್ಲಿ ಗುರುತಿಸ್ತಾರೆ. ಯಾಕೆ ಅಂದರೆ ಅದು ಹಳಗನ್ನಡದಲ್ಲಿ ಕೆಳದಿ ಬಸವರಾಜನ ಶಿವತತ್ವ ರತ್ನಾಕರ ಎಂಬ ವಿಶ್ವಕೋಶದ ರೀತಿಯಲ್ಲಿ ರಚಿತವಾಗಿರುವ ಒಂದು ಸೊಗಸಾದಂಥ ಸಂಸ್ಕೃತ ಗ್ರಂಥವನ್ನು ಅವರು ನೆನಪು ಮಾಡ್ಕೊಳ್ತಾರೆ. ಆದರೆ ಅದು ಆ ಪ್ರಾಚೀನ ಕಾಲದಲ್ಲಿ ಬರಲ್ಲ, ಅದು ಕುಮಾರವ್ಯಾಸ ನಂತರ ಬರ್ತದೆ. ಸಂಸ್ಕೃತ ಭಾಷೆಯ ಕವಿಗಳ ಕೃತಿಗಳ ವಿಷಯವಾಗಿ ಕನ್ನಡ ಗ್ರಂಥಗಳ ಸಾಕ್ಷ್ಯ ಇದೆಯಲ್ಲ, ಅದೊಂದು ಅಪರೂಪದ ಒಂದು ಲೇಖನ. ಅದು ತುಂಬ ಚೆನ್ನಾಗಿದೆ. ಯಾವ್ಯಾವ ರೀತಿ ಸಂಸ್ಕೃತ ಭಾಷೆಯ ಕೃತಿಗಳ ಬಗ್ಗೆ ಕನ್ನಡ ಕವಿಗಳು ನೆನಪು ಮಾಡಿಕೊಂಡಿದ್ದಾರೆ ಅಂತ. ಜೈನ ಭಾರತ ಕಥೆಯನ್ನು, ಅದರ ಸ್ವರೂಪವನ್ನು, ಅದನ್ನು ಹೇಳ್ತಕ್ಕಂಥ ಒಂದು ಲೇಖನ ಇದುವರೆಗೆ ಅವರು ಹೇಳಿರುವ ಬೇರೆ ಬೇರೆ ಹೇಳಿರ್ತಕ್ಕಂಥ ವಿಚಾರಗಳನ್ನು ಒಂದು ಕಡೆ ಸಂಗ್ರಹ ಮಾಡಿ ಅವರ PhD ಅಧ್ಯಯನವಾದಂಥ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನದಲ್ಲಾಗಲಿ ಅಥವಾ ಅವರ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟ ಲೇಖನಗಳಲ್ಲಿ ಹೇಳಿರೋ ವಿಚಾರ ಒಂದು ಕಡೆ ಸಂಗ್ರಹವಾಗಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲರೂ ಓದಿದರೆ ನಮಗೆ ಪ್ರಾಚೀನ ಜೈನ ಸಾಹಿತ್ಯದ ಒಂದು ಲಕ್ಷಣ ನಮ್ಗೆ ಗೊತ್ತಾಗುತ್ತೆ, ಕಥಾನಕಗಳು ಹೇಗೆ ಬೆಳೆದಿವೆ ಅನ್ನೋದು ಗೊತ್ತಾಗುತ್ತೆ. ಅದು ಬಹಳ ಚೆನ್ನಾಗಿ ಅವ್ರು ಗುರುತಿಸಿರೋದು ನೋಡಿ ಹೇಗೆ. ಜೈನ ಭಾರತದ ವ್ಯಕ್ತಿಗಳು ಆರಂಭದಲ್ಲಿ ಮಾನವ ಸಾಮಾನ್ಯವಾದ ಶೀಲ ಸ್ವಭಾವಗಳನ್ನು ಪ್ರಕಟಿಸತಕ್ಕವರು. ಕಾಲಕ್ರಮದಲ್ಲಿ ಉತ್ತಮ ಮನಃಪರಿಪಾಕವನ್ನು ಗಳಿಸಿ ತಮ್ಮ ವ್ಯಕ್ತಿತ್ವದ ಘನತೆಯನ್ನು ತಂದುಕೊಳ್ಳುವವರು. ಹಳಗಾಲದ ರಾಜಮನೆತನಗಳು ಶ್ರೀಮಂತ ಸಂಸ್ಕೃತಿಗೆ ಅನುಗುಣವಾಗಿ ಹಲವು ಹೆಂಡಿರನ್ನು ಹೊಂದಿರುವವರು, ಅದು ಜೈನರಲ್ಲೂ ಉಂಟು ಅಂತೆಲ್ಲ. ಹಾಗೆ ಧೀರೋದಾತ್ತ ಸ್ವಭಾವದಿಂದ ಕೂಡಿ ಔದಾರ್ಯ, ಶರಣಾಗತ ರಕ್ಷಣೆ, ಯುದ್ಧ ಪ್ರಿಯತೆಯನ್ನು ಮೆರೆಯುವವರು ಅಂತೇಳಿ ಅವ್ರು ಮಾಡಿರೋ ವಿಮರ್ಶೆ ತಮ್ಮ ಜೈನ ಕಾವ್ಯಗಳಲ್ಲಿ ಬರ್ತಕ್ಕಂಥ ನಾಯಕರು ಯಾರಾದರೂ ಆಗಿದ್ದರೆ ಅವರನ್ನು ನಾವು ಏನ್ರಿ ರಾಜರು ಯುದ್ಧ ಮಾಡೋದಿಲ್ವಾ, ನೀವು ಯುದ್ಧ ಮಾಡ್ತಿರಲ್ಲ, ನಿಮಗೆ ಅಹಿಂಸೆ ಏನಾಯಿತು ಅಂತ ಪ್ರಶ್ನೆ ಕೇಳಿದಾಗ ಅದಕ್ಕೆ ಒಳ್ಳೆಯ ಉತ್ತರ ಅವರು ಕೊಟ್ಟಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಧರ್ಮಚಿಂತನೆ, ಪ್ರಾಚೀನ ಸಾಹಿತ್ಯ, ದೈವ ಸಮನ್ವಯ ದೃಷ್ಟಿ, ಪ್ರಭುನಿಷ್ಠ ಸಾಹಿತ್ಯ, ಮತ್ತು ಅವ ಸಾಹಿತ್ಯದಲ್ಲಿ ಸಾಮಾಜಿಕ ನಿಲುವು, ಶಾಸ್ತ್ರಿಗಳ ವಿಶೇಷ ಬರಹಗಳು, ಅವುಗಳನ್ನು ಅವರ ಶಾಸ್ತ್ರೀಯ ಕೃತಿಯನ್ನು ಓದಿಯೇ ತಿಳಿಬೇಕು. ಅದನ್ನು ಇಲ್ಲಿ ಪರಿಚಯ ಮಾಡ್ಕೊಳ್ಳೋದು ಕಷ್ಟ ಇಲ್ಲ. ಉತ್ಕಟವಾಗಿ ಜೈನೇತರ ಪಂಥಗಳ ಟೀಕೆ ನಡೆದಿರುವ ಬ್ರಹ್ಮಶಿವನ ಸಮಯ ಪರೀಕ್ಷೆ, ವೃತ್ತವಿಲಾಸನ ಧರ್ಮ ಪರೀಕ್ಷೆ, ಪ್ರಭುನಿಷ್ಠೆ ಇಲ್ಲದೆ ಪೋಷಣೆಯ ರಚನೆಗಳಿಲ್ಲವಾದರೂ, ಯಾವ ಇಬ್ಬರಲ್ಲೂ ಪ್ರಭುನಿಷ್ಠೆ ಇಲ್ಲ, ಆದರೆ ಸ್ವಮತ ಪ್ರಶಂಸೆ, ಅನ್ಯಮತವನ್ನು ಟೀಕೆ ಮಾಡ್ತಕ್ಕಂಥದ್ದು. ಅವರು ಇವೆರಡು ಎರಡು ವೈಖರಿ ಹೆಸರೆತ್ತಿದವರು, ಅವರು ಹೆಸರೆತ್ತಿದ್ರೆ ಟೀಕೆ ಮಾಡ್ತಾರೆ ಅವರು. ಒಂದರಲ್ಲಿ ನೇರ ವಿಧಾನ ಇದೆ ಬ್ರಹ್ಮಶಿವನ ಸಮಯ ಪರೀಕ್ಷೆಯಲ್ಲಿ, ವೃತ್ತವಿಲಾಸನ ಧರ್ಮ ಪರೀಕ್ಷೆಯಲ್ಲಿ ಸುತ್ತು ಬಳಸಿ ಹೇಳ್ತಾನೆ ಅಷ್ಟೇ. ಇಲ್ಲಿಯ ಟೀಕೆಗಳು ಸದಭಿರುಚಿಯದವಲ್ಲ ಅಂತ ಖಂಡಿತವಾಗಿ ಹೇಳ್ತಾರೆ. ರಚನಾತ್ಮಕವೂ ಅಲ್ಲ, ತಾತ್ವಿಕ ನೆಲೆಗಟ್ಟಿನ ಮೇಲೆ ಮಾತ್ರ ಇವು ನಿಲ್ಲುವುದಿಲ್ಲ. ಯಾಕೆಂದರೆ ಸುಮ್ಮನೆ ಟೀಕೆಯ ಲೆಕ್ಕಾಚಾರದಲ್ಲಿ ಅವನು ವೀರರನ್ನು ಟೀಕೆ ಮಾಡ್ತಾನೆ ಬ್ರಹ್ಮಶಿವ, ನಮ್ಮ ನಂಬಿಕೆಗಳನ್ನು ಟೀಕೆ ಮಾಡ್ತಾನೆ. ಅವುಗಳನ್ನ ತಗೊಂಡಾಗ ನಮ್ಮ ಮುಖ್ಯ ಏನಂದರೆ ಇಂಥ ನಂಬಿಕೆಗಳಿತ್ತು ತಗೋಬೇಕೇ ಹೊರತು ಅವುಗಳನ್ನು ಟೀಕೆಯಾಗಿ ನಾವು ತಗೋಬಾರ್ದು ಅಷ್ಟೇ. ಅದು ಆ ಕಾಲದಲ್ಲಿ ಇದ್ದಂಥ ನಂಬಿಕೆಗಳನ್ನು ಗುರುತಿಸ್ತಾನೆ, ಅವನು ಟೀಕೆ ಮಾಡ್ತಾನೆ ಜೈನ ಧರ್ಮದ ದೃಷ್ಟಿಯಿಂದ. ನಾಗವರ್ಮನ ಕರ್ನಾಟಕ ಕಾದಂಬರಿಯಲ್ಲಿ ಬರುವ ಸವಿಸ್ತೃತ ಲಕ್ಷ್ಮೀ ವಿಡಂಬನೆಯ ಭಾಗ ಎಂದರೆ ಚಂದ್ರಾಪೀಡ ರಾಜಕುಮಾರನಿಗೆ ಮಹಾ ಅಮಾತ್ಯ ಶುಕನಾಸನ ನಿರೂಪಣೆಯ ರಾಜನೀತಿ ವಿಮರ್ಶೆಯ ಕೃತಿ ಭಾಗ ಮದಾನ್ವಿತ ರಾಜಬೀಜ ಸಂಜನಿತ ಗುಣದ ಎಲ್ಲ ವೈಪರೀತ್ಯಗಳನ್ನು ಬಿಡಿಸಿ ಬಿಡಿಸಿ ತೋರುತ್ತದೆ ಅಂತ ಬಹಳ ಸೊಗಸಾದ ವಾಕ್ಯ ಅದು. ಯಾಕೆಂದರೆ ಕಥೆ ಏನಾದ್ರೂ ಅದರಲ್ಲಿ ಅವನಿಗೆ ಎಷ್ಟು ಅಹಂಕಾರ ಇತ್ತು, ಅಹಂಕಾರ ಲಕ್ಷ್ಮಿಯಿಂದ ಹೇಗಾಗತ್ತೆ ಅಂತನ್ನುವ ಮಾತನ್ನು ಶುಕನಾಸನ ಮೂಲಕ ಹೇಳಿದ್ರೆ ಅದು ಕವಿಯ ಮಾತು ಹೌದು, ಶುಕನಾಸನ ಮಾತು ಹೌದು. ಯಾಕೆಂದರೆ ಮೂಲದಲ್ಲಿ ಅದು ಇದ್ದಂಗೆ ಕಾಣಲಿಲ್ಲ. ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿ ದೀನದಲಿತರ ಹಾಗೂ ಸಾಮಾನ್ಯರ ಬದುಕು ಬವಣೆಗಳು ಹೇಗೆ ಬಂದಿವೆ ಎಂಬುದನ್ನು ತಿಳಿಯಬೇಕಾದರೆ ಇಂತಹ ಕಥಾನಕ ಕಾವ್ಯಗಳಂದರೆ ಸಮಯ ಪರೀಕ್ಷೆ ಮುಂತಾದವುಗಳನ್ನು ವಡ್ಡಾರಾಧನೆ, ಧರ್ಮಾಮೃತ, ಧರ್ಮ ಪರೀಕ್ಷೆ, ಅಭಿನವ ದಶಕುಮಾರ ಚರಿತೆ. ಸಾಮಾನ್ಯವಾಗಿ ನಮ್ಮ ಸಾಹಿತ್ಯ ಚರಿತ್ರೆ ಈ ಕೃತಿಯ ಹೆಸರೇ ಇರಲ್ಲ. ಚೌಂಡರಸನ ಅಭಿನವ ದಶಕುಮಾರ ಚರಿತೆಯನ್ನು ಅಯ್ಯೋ ಅದು ಮೂಲ ದಶಕುಮಾರ ಚರಿತೆಯ ಒಂದು ಅನುವಾದ ಅಷ್ಟೇ ಅಂತ ಅಂದ್ಬಿಟ್ರೆ ಅದನ್ನು ಓದ್ತಾ ಇದ್ದಾಗ ನಾವು ಅದನ್ನು ಬೇರೆ ಕಾರಣದಿಂದ ಅದನ್ನು ಅಧ್ಯಯನ ಮಾಡ್ತಾ ಇದ್ದೀವಿ ಇವಾಗ.
ಪ್ರತಿಯೊಂದು ಪದ್ಯವನ್ನು ಓದ್ತಾ ಇದ್ದಾಗ ಏನೂ ಕಷ್ಟ ಅಂತ ಅನಿಸಲಿಲ್ಲ. ಜೊತೆಗೆ ಅವನು ಎಷ್ಟೊಂದು ಜಾನಪದೀಯವಾದಂಥ ಅಂಶಗಳನ್ನು ಕೊಟ್ಟಿದ್ದಾನೆ ಅನ್ನೋದನ್ನು ಗಮನಿಸಿದರೆ ಇವರು ಅದನ್ನು ನಾವು ದೀನದಲಿತರ ಸಾಮಾನ್ಯರ ಬದುಕಿನ ಬವಣೆಗಳ ಬಗ್ಗೆ ಅಧ್ಯಯನ ಮಾಡಬೇಕಾದ್ರೆ ಇಂತಹ ಕೃತಿಗಳನ್ನು ಗಾಢವಾಗಿ ಅಭ್ಯಸಿಸಬೇಕು ಅಂತ ಬರ್ತಾರಲ್ಲ, ಇದು ನೋಡಿಕೊಂಡೇ ನಾನು ಅಭಿನವ ದಶಕುಮಾರ ಚರಿತ್ರೆನ ಅಧ್ಯಯನಕ್ಕೆ ಆರಿಸ್ಕೊಂಡಿದ್ದೆ. ನಡೀತಾ ಎಲ್ಲ ಓದ್ತಾ ಇದ್ದಾರೆ. ಕರ್ನಾಟಕ ಕಾದಂಬರಿಯ ಚಂಡಾಲ ಕನ್ಯೆಯಾಗಲಿ, ಕನ್ನಡ ನೇಮಿಚರಿತೆಗಳ ಬೀವು ಮಾರುವ ಮಾತಂಗ ಕನ್ಯೆಯಾಗಲಿ, ಹರಿಶ್ಚಂದ್ರ ಕಾವ್ಯದ ಗಾಣರಾಣಿಯರಾಗಲಿ ಅವರು ಸ್ಪರ್ಶಕ್ಕಾಗಲಿ ಸಂವಾದಕ್ಕಾಗಲಿ ಯೋಗ್ಯರೆಂಬ ಧೋರಣೆಯಿಂದಲೇ ಚಿತ್ರಣಗೊಂಡಿದ್ದಾರೆ. ಜೊತೆಗೆ ಲೀಲಾವತಿ ಪ್ರಬಂಧದಲ್ಲಿ ಬರುವ ಕೆಲವು ವಿಚಾರಗಳು ವೀರಶೈವ ವ್ಯಾಪ್ತಿಯಿಂದಾಗಿ ಅದೊಂದು ಬಗೆಯಲ್ಲಿ ಅಂತ್ಯೋದಯ ಆರಂಭಗೊಂಡಿದ್ದರೂ ಆ ವೀರಶೈವ ನಂತರದ ಕಾಲದಲ್ಲಿ ಜಾತಿಗಳ ಉಚ್ಚ ನೀಚವು ಹಿಂದೂ ಸಮಾಜದಲ್ಲಿ ಪೂರ್ತಿಯಾಗಿ ಅಳಿಸಿ ಹೋಗದಿರುವುದು ಸಾಧ್ಯವಾಗಲಿಲ್ಲವೆಂದೇ ಹೇಳಬೇಕು ಅಂತಾರೆ. ಇದು ಸ್ವಲ್ಪ ಧೈರ್ಯದಿಂದ ಹೇಳಿರೋ ಮಾತಿದು. ಯಾಕೆಂತಂದರೆ ಇಂಥ ಮಾತುಗಳನ್ನು ಸಾಮಾನ್ಯ ಜನ ಒಪ್ಕೊಳ್ಳಲ್ಲ, ಎಲ್ಲ ಇಲ್ಲ ಅಂತಾರೆ. ಆದರೆ ಆ ಕೃತಿಗಳಲ್ಲಿ ಬಂದಿರುವ ನಿರೂಪಣೆಯನ್ನು ಗಮನಿಸಿದಾಗ ಹೌದು ಹೌದು, ಇದು ಹೀಗೆ ಅಳಿಸಿ ಹೋಗದೇ ಇರೋದು, ಇದು ಅಳಿಸಿ ಹೋಗಬೇಕು ಅಂತ ಪ್ರಯತ್ನ ಮಾಡಿದ್ರೆ ಸಾಧ್ಯವಾಗಲಿಲ್ಲ ಅದು. ಆದರೆ ವೀರಶೈವ ಧರ್ಮದ ಕಾರಣದಿಂದ ಒಂದು ಸ್ವಲ್ಪ ಬದಲಾವಣೆ ಆಯಿತು ಅಂತಷ್ಟೇ. ಕನ್ನಡ ನಾಡಿನಲ್ಲಿ ದೊರೆತಿರುವ ಸಹಸ್ರ ಸಂಖ್ಯೆಯ ಶಾಸನಗಳಲ್ಲಿ ಕರ್ನಾಟಕ ಜನಜೀವನದ ಉದಾತ್ತತೆಯನ್ನು ಹೇಳ್ತಕ್ಕಂಥ ಅನೇಕ ಶಾಸನಗಳನ್ನು ನಾವು ಗಮನಿಸಬೇಕು. ಆ ಶಾಸನಗಳ ಲೆಕ್ಕಾಚಾರವನ್ನು ಗಮನಿಸಿದಾಗ ನಾನು ಅವರ ಎರಡು ಕೃತಿಗಳನ್ನು ಇಲ್ಲಿ ಎರಡು ಬರಹಗಳನ್ನು ಮಾತ್ರ ಗಮನಿಸ್ತೀನಿ, ಎಲ್ಲ ಬರಹಗಳನ್ನು ಗಮನಿಸೋದಿಲ್ಲ. ಒಂದು ಹಲ್ಮಿಡಿ ಶಾಸನ, ಇನ್ನೊಂದು ಜಿನವಲ್ಲಭನ ಕುರಿಕ್ಯಾಲದ ಶಾಸನ, ಮೂರನೆಯದು ಕಪ್ಪೆಯರ ಭಟ್ಟನ ಬಾದಾಮಿ ಶಾಸನ. ಮೂರು ಶಾಸನಗಳು ಅವರ ಎಲ್ಲ ಬರಹಗಳು ಇದೆ. ಈ ಮೂರು ಬರಹಗಳು ಯಾಕೆ ವಿಶೇಷವಾಯಿತು ಅಂತಂದರೆ, ಒಂದು ಶಾಸನವನ್ನು ಸಮಗ್ರ ದೃಷ್ಟಿಯಿಂದ ಅಧ್ಯಯನ ಮಾಡುವುದಕ್ಕೆ ಬೇಕಾದ ಎಲ್ಲ ದಾರಿಯನ್ನು ಅವರು ತೋರಿಸಿದ್ದಾರೆ ಅಂತ. ಹಲ್ಮಿಡಿ ಶಾಸನವನ್ನು ಗಮನಿಸಿದಾಗ ನನಗೆ ಅನಿಸಿದ್ದೇನು ಅಂತಂದರೆ, ಹಲ್ಮಿಡಿ ಶಾಸನದ ಬರಹ ಅಥವಾ ಅದರ ಮೂಲ ಪಾಠ ಅವರು ಓದಿದಾಗ ಏನಿತ್ತು, ಈಗ ಒಂದೆರಡು ಅದರ ಬಗೆಗೆ ಟೀಕೆ ಟಿಪ್ಪಣಿಗಳು ಬದಲಾವಣೆ ಆಗಿದೆ. ಅವರು ಒಂದೆರಡು ಕಡೆ ಹೇಳ್ತಾರೆ, ಇಲ್ಲಿ ಈ ಪ್ರತ್ಯಯ ಬಳಸಿದ್ದಾನೆ, ಈ ಪ್ರತ್ಯಯ ಹೊಂದಾಣಿಕೆ ಆಗೋಲ್ಲ ಅಂತ ಅವರು ಪಾಂಡಿತ್ಯಪೂರ್ಣವಾಗಿ ಲೆಕ್ಕ ಮಾಡ್ತಾರೆ. ಆದರೆ ಶಾಸನಗಳಲ್ಲಿ ಚಿದಾನಂದ ಮೂರ್ತಿಗಳು ಹೇಳೋ ಹಾಗೆ ಒಳ್ಳೆಯ ಭಾಷೆ ನಿರೀಕ್ಷೆ ಮಾಡೋದು ಕಷ್ಟ, ಬೇಕಾದಷ್ಟು ತಪ್ಪು ಬರ್ದಿರ್ತಾನೆ. ತಪ್ಪು ಬರ್ದಿರೋದಕ್ಕೆ ಕಾರಣ ಬರಹಗಾರಂದೇ ಅಲ್ಲ, ಲಿಪಿಕಾರಂದೂ ಆಗಿರ್ಬೋದು, ಕೆತ್ತಿದ ಒಂದು ಆಗಿರ್ಬೋದು ಅಂತ. ಅದರಿಂದ ಆ ತಪ್ಪುಗಳನ್ನು ಗಮನದಲ್ಲಿಟ್ಕೊಂಡು ನಾವು ಹಲ್ಮಿಡಿ ಶಾಸನದ ಅರ್ಥವನ್ನು ಮಾಡಿದಾಗ ಅವರಿಗೆ ಹೇಳಿರುವ ಕೆಲವು ಆ ವಿಭಕ್ತಿ ಪ್ರತ್ಯಯಗಳನ್ನು ಉಪಯೋಗಿಸಿಕೊಂಡು ಅವರು ಕೊಟ್ಟಿರುವ ವಿವರಣೆಗಳನ್ನು ಗಮನಿಸಿದಾಗ ನಮಗೆ ಅದು ಎಷ್ಟು ಚೆನ್ನಾಗಿ ಆ ವಿವರಣೆಗಳು ಹೊಂದ್ಕೊಳ್ತವೆ ಅಂತಂದಾಗ, ಒಂದು ಬದಲಾವಣೆ ಆದಂಥ ವಿವರಣೆ ಯಾವುದು ಅಂತಂದರೆ, ಹಲ್ಮಿಡಿ ಶಾಸನದಲ್ಲಿ ಬಂದಿರತಕ್ಕಂಥ ಪಶುಪತಿ ನಾಮಧೇಯನ ಸರಕ್ಕೆಲ್ಲ ಭಟರಿಯ ಅಂತನ್ನುವ ಪದ. ಆದರೆ ಅದನ್ನು ಮುಂದೆ ಬರುವ ವಿದ್ವಾಂಸರು ಏನು ಹೇಳ್ತಾರೆ ಅನ್ನೋದನ್ನು ಗಮನದಲ್ಲಿ ನಾವಿಟ್ಕೊಂಡಾಗ ವೆಂಕಟಾಚಲ ಶಾಸ್ತ್ರಿಗಳು ಮೊದಲೇ ಅದರ ಅರ್ಥ ಸ್ಪಷ್ಟ ಮಾಡಿದರು. ಅಲ್ಲಿ ಇರುವ ರೂಮ್ ಅಂತಂದರೆ ಅಲ್ಲಿ ಬಂದಿರತಕ್ಕಂಥ ಮೃಗೇಶ ನಾಗರು, ಸಳ್ಬಂಗದರ ವಿಜಾರಸರು ಅಂದರೆ ಸಳ್ಬಂಗದವರಾದ ವಿಜಾರಸರು. ಯಾಕೆಂದರೆ ಅಲ್ಲಿ ಇರುವ ರೂಮ್ ಅಂತೊಂದಿದೆ, ವಿಜಾರಸರಂ ಅಂತ ಎರಡು ಸಮುಚ್ಚಯ ಇರೋದ್ರಿಂದ ಅದು ಸಳ್ಬಂಗದ ಅನ್ನೋದು ವಿಜಾರಸನಿಗೆ ಅನ್ವಯವಾಗಬೇಕು. ಇರುವರು ಅಂತ ತಿದ್ಕೊಳ್ಳೋದು ಬೇಡ, ಇರುವರುಮ್ ಅಂತಲೇ ತಿದ್ಕೊಳ್ಬೇಕು ಅಂತ ಅವರು ಸೂಚನೆ ಕೊಟ್ಟಿರೋದು ಮುಂದಕ್ಕೆ ಬಂದಂಥ ಅನೇಕ ವ್ಯಾಖ್ಯಾನಗಳಿಗೆ ಸರಿಯಾದಂಥ ತಳಹದಿಯನ್ನು ಕೊಟ್ಟಿದೆ ಅಂತ. ಮತ್ತು ಇನ್ನೊಂದು ಅದರ ಭಾಷಿಕವಾದಂಥ ಅನೇಕ ವಿವರಣೆಗಳೆಲ್ಲ ಇದೆ, ಅದಕ್ಕೆ ನಾನು ಹೋಗೋದಿಲ್ಲ. ಒಂದೇ ಒಂದು, ಅವರು ಎಷ್ಟು ಪ್ರಾಮಾಣಿಕವಾಗಿರ್ತಾರೆ ಅಂತ ಹೇಳಿದರೆ ಆ ಶಾಸನದಲ್ಲಿ ನಮಗೆ ಕೊನೆಯಲ್ಲಿ ಎರಡು ಮಾತಿದೆ. ಈ ಗದ್ದೆಯ ಒಡ್ಡಲಿ ಆಪತ್ತೊಂದೇ ವಿಟ್ಟಾರಕರ ಅಂತ. ಈ ಒಡ್ಡಲಿ ಅನ್ನೋದು ಏನದು? ಒಡ್ಡಿನಲ್ಲಿ ಅಂತ ಅರ್ಥ ಮಾಡ್ಕೊಂಡಿದ್ದಾರಲ್ಲ, ಉತ್ಪತ್ತಿಯಲ್ಲಿ ಅಂತ. ಹಾಗಾದರೆ ಅಲಿ ಅನ್ನುವ ಆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಹಲ್ಮಿಡಿ ಶಾಸನದ ಕಾಲದಲ್ಲೂ ಇತ್ತೋ? ಅದ್ರ ಬಗ್ಗೆ ಏನು ಇದರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿ ಕೊಟ್ಬಿಟ್ಟಿದ್ದಾರೆ ಹೊರತು ನಾವೇನು ವಿವರಣೆ ಕೊಟ್ಟಿಲ್ಲ. ಆಮೇಲೆ ಬೇರೆ ಎಲ್ಲಾದರೂ ವಿವರಣೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಆ ಹಲ್ಮಿಡಿ ಶಾಸನದ ಬಗ್ಗೆ ಬಂದಂಥ ವ್ಯಾಖ್ಯಾನದಲ್ಲಿ ಅವರು ಅದನ್ನು ಕೊಟ್ಟಿದ್ದಾರೆ. ಹಲ್ಮಿಡಿ ಶಾಸನದಲ್ಲಿ ಮೊದಲನೆಯದು ಒಂದು ಅನುಷ್ಠುಪ್ ಶ್ಲೋಕ ಇದೆ, ಜಯತಿ ಶ್ರೀ ಪರಿಶ್ವಂಗ ಶಾಂಗಮ್ಯಾನತಿರಚ್ಯುತಃ ಅಂತ. ಅದನ್ನು ನಮಗೆ ಮೊದಲು ಪಾಠ ಮಾಡಿದವರು ಡಾಕ್ಟರ್ ಜಿ.ಪಿ. ರಾಜರತ್ನಂ ಅವರು. ಸುಮಾರು ಅದೊಂದು ಶ್ಲೋಕಕ್ಕೆ ಒಂದು ಮುಕ್ಕಾಲು ಗಂಟೆ ತೊಗೊಂಡ್ರು ಅವರು. ತೊಗೊಂಡು ಅದರಲ್ಲಿರುವ ಎಲ್ಲ ಅರ್ಥವನ್ನು ಹೇಳಿದರು. ಅವರು ಏನು ಅರ್ಥ ಹೇಳಿದ್ರು ಅದಕ್ಕಿಂತ ಭಿನ್ನವಾದ ಅರ್ಥವನ್ನು ಏನೂ ಹೇಳಿಲ್ಲ. ಅದು ಒಂದೇ ಒಂದೇನು ಅಂದರೆ ಮ್ಯಾನತಿ ಎನ್ನುವ ಪಾಠ ವ್ಯಾನತಿ ಅಂತ ಬದಲಾವಣೆ ಆಗಿದೆ. ವ್ಯಾನತಿ ಅಂದರೆ ಬಾಗಿಸಿರುವುದು ಅಂತ ಹೇಳ್ಬಿಟ್ಟು, ಬಾಗಿಸಿ ಬಿಲ್ಲನ್ನು ಹಿಡಿದಿರುವವನು ಅಂತ ಅರ್ಥ ತಗೊಳ್ಳೋದಕ್ಕೆ ಅಂದರೆ ಸಿದ್ಧವಾಗಿ ಇಟ್ಕೊಂಡಿದ್ದಾನೆ ಅಂತ ಅರ್ಥದಲ್ಲಿ ತಗೊಳ್ಬೇಕು ಅಷ್ಟೇ ಹೊರತು ಬೇರೆ ಏನೂ ಇಲ್ಲ ಅಂತ ಬಹಳ ಚೆನ್ನಾದಂಥ ಅನುವಾದವನ್ನು ಕೊಟ್ಟಿದ್ದಾರೆ. ಬದಲಾವಣೆ ಆದಂಥ ಪಾಠ ಸರಕ್ಕೆಲ್ಲ ಭಟರಿಯ ಬಿಟ್ಬಿಟ್ರೆ ಇನ್ನು ಯಾವುದೇ ವಿಚಾರವನ್ನು ನಾವಲ್ಲಿ ಯಾವುದೇ ಕಾರಣದ ಬದಲಾವಣೆ ಮಾಡೋಕ್ಕೆ ಸಾಧ್ಯವಿಲ್ಲ. ಅಷ್ಟು ಅಚ್ಚುಕಟ್ಟಾದಂಥ ಲೇಖನ ಹಲ್ಮಿಡಿ ಶಾಸನದ್ದು. ನಾನು ಹಲ್ಮಿಡಿ ಶಾಸನದ ಯಾಕೆ ಹೇಳಿದೆ ಅಂತಂದರೆ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಮೊದಲು ಆ ವಿಚಾರವನ್ನು ಹೇಳಬೇಕು ಅಂತ. ಉಳಿದ ಇನ್ನೆರಡು ಶಾಸನಗಳ ವಿಚಾರ ಆಮೇಲೆ ಮಾತಾಡ್ತೀನಿ. ಸಾಹಿತ್ಯ ಚರಿತ್ರೆಯ ಮಧ್ಯಕಾಲೀನ ಕೃತಿಗಳ ಬಗೆಗೆ ಹೇಳಿದಾಗ ವಚನ ಸಾಹಿತ್ಯದ ಉಗಮ ಮತ್ತು ವಿಕಾಸ ಅಂತನ್ನುವ ಒಂದು ಲೇಖನ ಆಮೂಲಾಗ್ರವಾಗಿ ಆ ವಚನ ಸಾಹಿತ್ಯದ ಸ್ವರೂಪವನ್ನು ಚೆನ್ನಾಗಿ ವಿವರಿಸುತ್ತೆ. ಅದನ್ನು ಓದಿಯೇ ತಿಳ್ಕೋಬೇಕು, ಅದರ ವ್ಯಾಖ್ಯಾನ ಮಾಡೋಕ್ಕಾಗೋಲ್ಲ. ಅದರಲ್ಲಿ ಒಂದು ಮಾತು ನನಗನ್ಸಿದ್ದು, ಜೇಡರ ದಾಸಿಮಯ್ಯ ಮತ್ತು ದೇವರ ದಾಸಿಮಯ್ಯ ಎರಡೂ ಪದಗಳನ್ನು ಬಳಸ್ಕೊಂಡಿದ್ದಾರೆ. ಒಂದ್ಸರಿ ಜೇಡರ ದಾಸಿಮಯ್ಯ ಅಂತ, ಇನ್ನೊಂದ್ಸರಿ ದೇವರ ದಾಸಿಮಯ್ಯ ಅಂತಿದೆ. ಅದು ಮುಂದಕ್ಕೆ ಏನಾದರೂ ಪ್ರಕಟ ಆದಾಗ ಯಾವುದಾದ್ರು ಒಂದು ರೂಪವನ್ನು ಬಳಸ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಈಗ ಇಬ್ಬರು ದೇವರ ದಾಸಿಮಯ್ಯ ಇದ್ದಾರೆ, ಜೇಡರ ದಾಸಿಮಯ್ಯ ಅನ್ನೋದೇ ನಮಗೆ ವಚನಕಾರ ಅನ್ನೋದು ಗೊತ್ತಾಗಿದೆ. ಆದ್ದರಿಂದ ಅದೊಂದು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕೇ ಹೊರತು ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರು ಜೇಡರ ದಾಸಿಮಯ್ಯನಿಗೆ ಪೂರ್ವದಲ್ಲಿ ವಚನಗಳು, ಬಸವಣ್ಣರ ಮಧ್ಯಕಾಲೀನವಾದಂಥ ವಚನಗಳು, ಬಸವಣ್ಣರ ಕಾಲದಲ್ಲಿ ಮತ್ತು ಕಾಲಾಂತ್ಯದಲ್ಲಿ ಬಸವಣ್ಣಗಳು, ಬಸವಣ್ಣರ ಕಾಲಾಂತ್ಯದಲ್ಲಿ ಭೀಮಕವಿಯವರೆಗೂ ಮಧ್ಯಕಾಲೀನ 14ನೇ ಶತಮಾನದ ಅಂಥೇಳಿ ಆ ವಚನ ಸಾಹಿತ್ಯದ ಉಗಮವನ್ನು ವ್ಯಾಖ್ಯಾನ ಮಾಡಿರುವ ರೀತಿಯನ್ನು ಈಗಿನ ವಿದ್ವಾಂಸರು ಯಾರು ಬಳಸ್ಕೋತಾನೇ ಇಲ್ಲ.
ಬಳಸ್ಕೊಂಡ್ರೆ ಬಹಳ ಸುಲಭವಾಗಿ ವಚನ ಸಾಹಿತ್ಯದ ಬಗ್ಗೆ ವ್ಯಾಖ್ಯಾನ ಮಾಡ್ಬೋದು. ಇನ್ನು ಏನೇನೋ ಹೇಳೋಕ್ಕೆ ಹೋಗಿ ತೊಂದರೆಗೆ ಈಡಾಗ್ತಾ ಇದ್ದಾರೆ. ಮತ್ತು ಸ್ವರವಚನಗಳ ಬಗೆಗೂ ಬಹಳ ಸೊಗಸಾದಂಥ ವ್ಯಾಖ್ಯಾನ ಅವ್ರು ಮಾಡಿದ್ದಾರೆ. ಸ್ವರವಚನ ಅಂದರೆ ಏನು ಕರಿಬೇಕು ಇತ್ಯಾದಿ. ಯಾಕೆಂದರೆ ನಾವೆಲ್ಲ ಓದ್ತಾ ಇದ್ದರೆ ಸ್ವರವಚನ ಶಬ್ದವೇ ಇರಲಿಲ್ಲ. ಏನಂದರೆ ಕೆಲವು ವಚನಗಳನ್ನು ಕೀರ್ತನೆಯ ರೂಪದಲ್ಲಿ ಬರೆದಿದ್ದಾರೆ ಅಂತ ಅಷ್ಟೇ ಇದ್ದದ್ದು, ಬೇರೆ ಏನೂ ಇರಲಿಲ್ಲ. ಕನ್ನಡ ಸಾಹಿತ್ಯದ ಚರಿತ್ರೆಗೆ ಅವರು, ಅದು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅವರು ಒಂದು ಲೇಖನ ನನಗಿಷ್ಟ ಆಯಿತು. ಒಂದನೆಯ ಕೃಷ್ಣರಾಜ ಒಡೆಯರ ರಾಣಿ ಚೆನ್ನಾಂಬೆಯ ವರನಂದಿ ಕಲ್ಯಾಣ, ಅವರು ಅದರ ಬಗ್ಗೆ ವಿವರಣೆಗಳನ್ನು ಕೊಡ್ತಾ ಇದ್ದರೆ ಅದನ್ನು ಓದಬೇಕು ಅಂತ ಅನಿಸುತ್ತೆ. ಇನ್ನು ಕುಮಾರ ವ್ಯಾಸ ಕವಿಯ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಹೆಚ್ಚಿಗೆ ಹೇಳಬೇಕಾದ ಅಗತ್ಯನೇ ಇಲ್ಲ. ಕುಮಾರವ್ಯಾಸನ ಸಮಗ್ರ ಕೃತಿಯನ್ನು ಅವರ ಪ್ರಧಾನ ಸಂಪಾದಕರು ನಿರ್ವಹಿಸುವ ರೀತಿ ಮತ್ತು ಅದರಲ್ಲಿ ಅವರು ಬರೆದಿರ್ತಕ್ಕಂಥ ಪೀಠಿಕಾ ಲೆಕ್ಕದ ಒಂದು ಲೇಖನ ಅವರ ಕುಮಾರವ್ಯಾಸನ ಬಗೆಗೆ ನಮಗೆ ಏನೇನು ಚರಿತ್ರೆ ಬೇಕೋ ಎಲ್ಲ ಅದರಲ್ಲಿದೆ. ಅವನ ಕಾಲವನ್ನು ಕುರಿತು ಹೊಸದಾಗಿ ಕುಮಾರವ್ಯಾಸನ ಕಾಲವನ್ನು ಕೆಲವು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕು ಅನ್ನೋದು. ಯಾಕೆ 1430 ಅಂತ ನಾವು ಕರಿತಾ ಇದ್ದು, ಇವಾಗ ಇನ್ನೂ ಸ್ವಲ್ಪ ಒಂದು ಹೆಚ್ಚು ಕಡಿಮೆ 75-80 ವರ್ಷ ಹಿಂದಕ್ಕೆ ಹಾಕ್ಕೊಳ್ಬೋದು ಅನ್ನೋ ರೀತಿಯ ವ್ಯಾಖ್ಯಾನಗಳು ಬಂದಿವೆ. ಅವುಗಳನ್ನೆಲ್ಲ ದಯವಿಟ್ಟು ನೀವು ಆ ಪುಸ್ತಕಗಳನ್ನು ಕೊಂಡೋ ಅಥವಾ ಲೈಬ್ರರಿಯಲ್ಲೋ ಓದಿ ನಿಮ್ಮ ಅಭಿಪ್ರಾಯವನ್ನು ಅವ್ರಿಗೆ ತಿಳಿಸ್ಬೋದು. ಯಾಕೆಂದರೆ ಕುಮಾರವ್ಯಾಸನ ಕೃತಿಗಳಲ್ಲಿ ಭಾಸ್ಕರ ಕವಿಯ ನಾಣ್ಯಗಳು ಅಂತೆಲ್ಲ ಬರೆದುಬಿಟ್ಟಿದ್ದಾರೆ ಕೆಲವರು. ಅಂದರೆ ಭಾಸ್ಕರ ಕವಿಯ ಕಾಲವೇ ಸರಿಯಾಗಿ ನಿರ್ಣಯ ಆಗಿಲ್ಲ. ಯಾಕೆಂದರೆ ಅವನು ಬರೆದಿರ್ತಕ್ಕಂಥ ಕಾಲ ಅದು ವಾಮಗತಿ ಚಲನೆಯಲ್ಲಿರುವಂಥ ನಿರೂಪಣೆ. ಏನು ಅಂತಂದರೆ ಶರಣಾಗತಿ ತ್ರಯ ಚಂದ್ರ ಅಂತೇನೋ ಇದೆ, ಅದರ ಬಗ್ಗೆ ಎಲ್ಲ ವ್ಯಾಖ್ಯಾನ ಮಾಡಿ ನಾವು ಅದನ್ನು ಬೇರೆ ರೀತಿಯಲ್ಲಿ ಅಧ್ಯಯನ ಮಾಡಬೇಕಾಗುತ್ತೆ. ಒಂದು ಭಾಳ ಸುಂದರವಾದಂಥ ಒಂದು ಲೇಖನ ಯಾವುದು, ಕುಮಾರವ್ಯಾಸ ಭಾರತದ ಕೆಲವು ಚಿತ್ರಕಾವ್ಯ ಚಮತ್ಕಾರಗಳು ಅಂತ. ಅದು ಸಾಮಾನ್ಯವಾಗಿ ಈ ಅವರ ಕನ್ನಡದಲ್ಲಿ ಚಿತ್ರಕಾವ್ಯ ಪುಸ್ತಕ ಇದೆಯಲ್ಲ, ಅದನ್ನು ಓದಿದವರಿಗೆ ಆ ಚಿತ್ರಕಾವ್ಯ ಬರೆಯೋದು ಎಷ್ಟು ಕಷ್ಟ ಅನ್ನೋದು ಅಷ್ಟೇ ಅಲ್ಲ, ಓದೋದು ಎಷ್ಟು ಕಷ್ಟ ಅಂತಲೂ ಗೊತ್ತಾಗುತ್ತೆ. ಆದರೆ ಅವ್ರು ಯಾವ ಓದಿದ್ರೋ ನನಗಂತೂ ಗೊತ್ತಿಲ್ಲ. ಚಿತ್ರಕಾವ್ಯ ಓದ್ತಾ ಇದ್ದಾಗ ನನ್ನ ತಲೆ ತಿರುಗುತ್ತೆ, ಯಾಕೆಂದರೆ ಅಷ್ಟು ಚಮತ್ಕಾರಗಳನ್ನು ಕವಿಗಳು ತೋರಿಸಿದ್ದಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಪೋಷಣೆಯ ಮೂವರು ಸಂಸ್ಕೃತ ವಿದ್ವಾಂಸರು ಅನ್ನುವ ಒಂದು ಲೇಖನ ಸಂಸ್ಕೃತ ಸಾಹಿತ್ಯ ಚರಿತ್ರೆಗೆ ಶಾಸ್ತ್ರಿಗಳು ಕೊಟ್ಟಿರೋ ಒಂದು ಕೊಡುಗೆ. ಯಾಕೆಂದರೆ ಸಂಸ್ಕೃತ ಸಾಹಿತ್ಯ ಚರಿತ್ರೆಯಲ್ಲಿ ಆಧುನಿಕ ಅನೇಕ ಸಂಸ್ಕೃತ ವಿದ್ವಾಂಸರನ್ನು ಪರಿಚಯ ಮಾಡಿಕೊಡ್ತಾರೆ. ಆದರೆ ಇವರನ್ನು ಎಷ್ಟು ಜನ ಗಮನಿಸಿದ್ದಾರೋ ಗೊತ್ತಿಲ್ಲ, ಇವರು ಗಮನಿಸಿದ್ದಾರೆ. ಕಡೂರು ಶ್ರೀನಿವಾಸಾಚಾರ್ಯರು, ಕಾಶಿ ಶೇಷಶಾಸ್ತ್ರಿಗಳು, ಸೋಸಲೆ ಗರಳಪುರಿ ಶಾಸ್ತ್ರಿಗಳು ಅಂತ ಮೂರು ಕೃತಿಕಾರರನ್ನು ಗಮನಿಸಿದ್ದಾರೆ. ಈ ಕೃತಿಗಳನ್ನು ಅಧ್ಯಯನ ಮಾಡುವ ಕೆಲಸವನ್ನು ಈಗಿನ ಸಂಸ್ಕೃತ ವಿದ್ವಾಂಸರು ಮಾಡಬೇಕು. ಯಾಕೆಂದರೆ ಅದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಪೋಷಣೆಯಲ್ಲಿದ್ದಂಥ ಸಂಸ್ಕೃತ ಕವಿಗಳು. ಇನ್ನೊಂದು ಲೇಖನ ನಾನು ಗಮನಿಸಿದ್ದೆ ಯಾವುದು ಅಂದರೆ, ಕರ್ನಾಟಕದ ಸಾಮಾಜಿಕ ಇತಿಹಾಸಕಾರ ದೇವಚಂದ್ರ ಕವಿಯ ಒಂದು ಕೃತಿ ರಾಜಾವಳಿ ಕಥೆ. ಅದು ಒಂದು ರೀತಿಯ ಕರ್ನಲ್ ಮೆಕೆನ್ಸಿಯ ಕಾಲದಲ್ಲಿ ರಚಿತವಾದದ್ದು, ಕರ್ನಲ್ ಮೆಕೆನ್ಸಿಯ ಕಾಲದಲ್ಲಿ ಪ್ರಕಟ ಆಗದೇ ಇದ್ದದ್ದು. ಒಂದು ರೀತಿಯ ಗ್ರಾಮೀಣ ಚರಿತ್ರೆಯನ್ನು ಹೇಳುವ ಗ್ರಾಮೀಣ ಇತಿಹಾಸವನ್ನು ಕೆಲಸ ಮಾಡ್ತಕ್ಕಂಥ ಒಂದು ರೀತಿಯ ಕೃತಿ ಅದು. ಅದನ್ನು ಅವನು ಅನೇಕ ಸಂಸ್ಕೃತ ಶ್ಲೋಕಗಳನ್ನು ಕೊಡ್ತಾನೆ, ಮಧ್ಯ ಅನೇಕ ಕಥೆಗಳನ್ನು ಹೇಳ್ತಾನೆ, ಅನೇಕ ಶಾಸನಗಳನ್ನು ಅವನು ಕುರಿತು ಅವನೇನು ಓದಿದ್ದಾನೆ. ಉದಾಹರಣೆಗೆ ಭಂಡಾರಿ ಬಸ್ತಿಯಲ್ಲಿರ್ತಕ್ಕಂಥ ಬುಕ್ಕರಾಯನ ಶಾಸನದ ಬಗ್ಗೆನೋ ಅವನು ಬರೆದಿರೋ ಪಾಠಕ್ಕೂ ನಾವು ಓದಿರೋ ಪಾಠಕ್ಕೂ ಒಂದು ವ್ಯತ್ಯಾಸ ಬರುತ್ತೆ, ಏನೇನೋ ಅರ್ಥ ಆಗೋಗುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಒಂದು ಲೇಖನವನ್ನು ಓದಿದಾಗ ಅವರು ಆ ಶಾಸನದ ಬಗ್ಗೆ ಏನು ಬರೆದಿಲ್ಲ ಜಾಸ್ತಿ, ಸುಮ್ಮನೆ ಒಂದೆರಡು ಉಲ್ಲೇಖ ಇದೆ ಅಷ್ಟೇ. ಗಮನಿಸಿದಾಗ ನಮಗೆ ಹೇಗೆ ಸಾಹಿತ್ಯ ಚರಿತ್ರೆಯಲ್ಲಿ ಇರಬೇಕಾದ ಅನೇಕ ಕೃತಿಗಳನ್ನು ಮರೆಯದೆ ಜ್ಞಾಪಕ ಮಾಡಿಕೊಂಡು ಸಾಹಿತ್ಯ ಚರಿತ್ರೆಯಲ್ಲಿ ಸೇರಿಸಿದ್ದಾರೆ ಅಂತ. ಆದ್ದರಿಂದ ಇವರು ಸಮಗ್ರ ಸಾಹಿತ್ಯ ಚರಿತ್ರೆ ಬರೆದಿಲ್ಲ, ಆದರೆ ಸಾಹಿತ್ಯ ಚರಿತ್ರೆಯಲ್ಲಿ ಬಿಟ್ಟು ಹೋದಂಥ ಅನೇಕ ಕೃತಿಗಳನ್ನು ನಮಗೆ ಸೇರ್ತಾರೆ. ದೇವಲಾಪುರದ ನಂಜುಂಡ ಕವಿ ಅದನ್ನು ಎನ್ ಬಸವರಾಧ್ಯರು ಅವನ ಕೃತಿಗಳನ್ನೆಲ್ಲ ಒಂದು ಸಂಪುಟವಾಗಿ ಪ್ರಕಟ ಮಾಡಿದ್ದಾರೆ. ಅದು ಅವನು ಸಂಸ್ಕೃತದಲ್ಲೂ ಬರೆದಿರ್ತಕ್ಕಂಥ ಕವಿ. ಆದ್ದರಿಂದ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹಿಂದೆ ಸೇರದೆ ಹೋಗಿರ್ತಕ್ಕಂಥ ಅವನನ್ನು ನಾವು ಸೇರಿಸಬೇಕಾಗತ್ತೆ ಅಂಥದ್ದು. ಆಧುನಿಕ ಕಾಲ ನಾನು ಗಮನಿಸೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅದನ್ನು ಬೇರೆಯಾಗಿ ಹೇಳಬೇಕಾಗತ್ತೆ. ಅದನ್ನು ಬಿಟ್ಟು ನಾನು ಮತ್ತೆ ಅವರ ಶಾಸನಾಧ್ಯಯನದ ಒಂದು ವಿಚಾರಕ್ಕೆ ಬರ್ತೀನಿ. ಪಂಪನ ಕೃತಿಯ ಬಗೆಗೆ ಬರೆಯುವಾಗ ಅವರು ಪಂಪನ ಇತಿವೃತ್ತ ಅಂತ ಹೇಳಿ ಒಂದು ಭಾಗ ಬರೆದಿದ್ದಾರೆ. ಪಂಪನ ಇತಿವೃತ್ತವನ್ನು ಬರೆದು ಒಬ್ಬರು ವಿದ್ವಾಂಸರು ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆಯಲ್ಲಿ ಒಂದು ಲೇಖನ ಬರೆದಿದ್ದರು. ಇದಕ್ಕಿಂತ ಮುಂಚೆನೇ ಬಂದಿತ್ತು ಆ ಲೇಖನ. ಆ ಲೇಖನದಲ್ಲಿ ಅವರು ಅನೇಕ ವಿಚಾರಗಳನ್ನು ತಪ್ಪಾಗಿ ವ್ಯಾಖ್ಯಾನ ಮಾಡಿದರು. ಏನು ಅಂತಂದರೆ, ಪಂಪನ ಅಪ್ಪನಿಗೆ ಭೀಮಪಯ್ಯ ಅಂತ ಹೆಸರಿತ್ತು, ನಿರ್ಣಯ ಆದಮೇಲೂ ಅವನಿಗೆ ಅಭಿರಾಮದೇವರಾಯ ಅಂತ ಇನ್ನೊಂದು ಹೆಸರಿದ್ದಿರಬೇಕು ಅಂತ, ಅದು ಪ್ರತಿಕಾರ ಮಾಡಿರೋದು ಇನ್ನೊಂದು ಹೆಸರಿರಬೇಕು ಅಂತ ಹೇಳಿದ್ದನ್ನು ನಾವು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದು ಗ್ರಂಥ ಸಂಪಾದನಾ ಶಾಸ್ತ್ರಕ್ಕೆ ವಿರುದ್ಧವಾದದ್ದು. ಈ ಇತಿವೃತ್ತವನ್ನು ಅವರು ಬರೆದಿದ್ದಾರಲ್ಲ, ಅಲ್ಲಿ ಪಂಪನ ಪೂರ್ವಜರ ಬಗೆಗೆ, ಜಿನವಲ್ಲಭನ ಬಗೆಗೆ ವ್ಯಾಖ್ಯಾನ ಮಾಡಿದ್ದಾರೆ, ವಿವರಣೆ ಕೊಟ್ಟಿದ್ದಾರೆ. ಪಂಪನ ಪೂರ್ವಜರು ವೆಂಗಿಪಳುವಿನಲ್ಲಿದ್ದರು ಅಂತ ಹೇಳಿದಾಗ ಪಂಪ ಹೇಳೋದು ವೆಂಗಿಪಳು, ಆದರೆ ಜಿನವಲ್ಲಭನ ಶಾಸನದಲ್ಲಿ ವಂಗಿಪರ್ರ ಅಂತ ಕರೆದಿದೆ. ವಂಗಿಪರ್ರವೋ ವೆಂಗಿಪಳವೋ ನಮಗೆ ಗೊತ್ತಿಲ್ಲ, ಯಾಕೆಂದರೆ ವೆಂಗಿಪಳ ಅನ್ನುವ ಊರಿನ ಹೆಸರು ನಮಗೆ ಈಗ ಆಂಧ್ರ ಪ್ರದೇಶದಲ್ಲಿ ವಂಗಿಪುರ ಅಂತ ಸಿಗುತ್ತೆ. ಆದರೆ ವಂಗಿಪುರವೇ ಈ ವೆಂಗಿಪಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ವಂಗಿಪುರ ಆ ಪಂಪ ಹೇಳುವ ಆ ಪ್ರಾಚೀನ ಗೋದಾವರಿ ಪ್ರಾಂತದಲ್ಲಿರ್ತಕ್ಕಂಥ ವಂಗಿಪುರ ಅಲ್ಲ, ಅದು ಇತ್ಲಾಗ ಬಂದ್ಬಿಡುತ್ತೆ. ಆದ್ದರಿಂದ ಆ ಊರನ್ನು ನಾವು ಸ್ವಲ್ಪ ಅನುಮಾನದಿಂದ ಕಾಣಬೇಕಾಗುತ್ತೆ. ಅದರ ಬಗ್ಗೆಗೂ ವ್ಯಾಖ್ಯಾನ ಮಾಡಿದ್ದಾರೆ. ಅದನ್ನು ಓದಬೇಕು. ನೀವು ಓದ್ತಾ ಇದ್ದರೆ ನಿಮಗೆ ಜಿನವಲ್ಲಭನ ಶಾಸನವನ್ನು ಪಾಠ ಮಾಡುವ ಎಲ್ಲರಿಗೂ ಒಂದು ಪಾಠ ಆಗುತ್ತೆ. ಯಾಕೆಂದರೆ ಪಂಪನ ಪೂರ್ವಜರು ಯಾವಾಗ ಆ ಪ್ರಾಂತಕ್ಕೆ ಹೋದರು, ವೆಂಗಿ ಪ್ರಾಂತಕ್ಕೆ ಹೋದರು, ಮತ್ತು ಯಾವಾಗ ಭೀಮಕವಿ ಅವರ ಅಪ್ಪ ಭೀಮಪ್ಪಯ್ಯ ಈ ಕಡೆಗೆ ಬಂದ, ಅಪ್ಪನೇ ಬಂದೋ ತಾತನೇ ಬಂದೋ, ಇವೆಲ್ಲ ವ್ಯಾಖ್ಯಾನ ಓದ್ತಾ ಇದ್ದರೆ ನಿಮಗೆ ಶಾಸನಾಧ್ಯಯನದ ಅನೇಕ ಮುಖಗಳು ಗೊತ್ತಾಗ್ತವೆ. ಪಂಪ ಪುಲಿಗೆರೆ ತಿರುಗನ್ನಡದಲ್ಲಿ ಬರದ ಅಂತ ಹೇಳ್ತಿರಲ್ಲ, ಹೇಗೆ ಬರೆದ? ಅವನು ಹೋಗಿ ಇದ್ದದ್ದು ವೇಮುಲವಾಡದ ಅರಿಕೇಸರಿ ಆಶ್ರಮದಲ್ಲಿ, ಜೊತೆಗೆ ವೇಮುಲವಾಡದಲ್ಲಿ ಅವನು ಇರಲಿಲ್ಲ, ಅವನಿದ್ದದ್ದು ಬೋಧನದಲ್ಲಿ, ಆ ಬೋಧನ ಇರೋದು ಬೇರೆ ಜಾಗದಲ್ಲಿ, ವೇದನ ಇರಲಿಲ್ಲ ಅಂತ. ಆದ್ದರಿಂದ ಪಂಪನ ಇತಿವೃತ್ತವನ್ನು ಅವರು ಬರೆದಿದ್ದಾರಲ್ಲ, ಅದನ್ನು ಅವರ ಜಿನವಲ್ಲಭನ ಶಾಸನದ ಪಾಠ ಇದೆಯಲ್ಲ ಅದರ ಜೊತೆ ಓದ್ಕೋಬೇಕು. ಜಿನವಲ್ಲಭನ ಶಾಸನವನ್ನು ಅವರು ಶಾಸನದ ಪಾಠವನ್ನು ಕೊಟ್ಟಿದ್ದಾರೆ ಪದ್ಯ ರೂಪದಲ್ಲಿ, ಮತ್ತು ಆ ಶಾಸನದ ಬಗೆಗೆ ಅವರು ಪಾಠಕ್ಕಿಂತ ಹೆಚ್ಚಾಗಿ ಅಡಿಟಿಪ್ಪಣಿಗಳನ್ನೇ ಕೊಟ್ಟಿದ್ದಾರೆ. ನಂದೊಂದು ಆಕ್ಷೇಪಣೆಯೇ ಇದೆ, ಏನು ಅಂದರೆ ಅಡಿಟಿಪ್ಪಣಿ ಅಂತ ನಾವು ಬರಿಬೋದೇ ಅಂತ. ಯಾಕೆಂದರೆ ನಾವು ಪುಟದ ಕೆಡೆಯಲ್ಲಿ ಬರೀದೇ ಇರುವಾಗ ಅದು ಅಡಿಟಿಪ್ಪಣಿ ಆಗೋಲ್ಲ. ಅಂದಾದ ಕೊನೆಯಲ್ಲಿ ಆಧಾರಗಳು ಟಿಪ್ಪಣಿಗಳು ಅಂತ ಏನಾದರೂ ಹೆಸರು ಬದಲಾವಣೆ ಮಾಡ್ಕೋಬೇಕಾಗತ್ತೆ ಅಂತ ನಂದು ಒಂದು ಮಾತಷ್ಟೇ, ಅದು ಒಂದು ಸಲಹೆ ಅಷ್ಟೇ. ಆದರೆ ಎಲ್ಲರೂ ಅಡಿ ಟಿಪ್ಪಣಿಗಳೇ ಅಂತ ಕೊಡ್ತಾ ಇರುವಾಗ ಎಲ್ಲ ಕಡೆ ಅಡಿ ಟಿಪ್ಪಣಿಗಳೇ ಅಂತಲೇ ಇದೆ. ಜಿನವಲ್ಲಭನ ಶಾಸನದಲ್ಲಿ ಬರುವ ಕೆಲವು ವಿಚಾರಗಳು ಬಂದಾಗ ಒಂದು ಎರಡು ಮಾತನ್ನು ಮಾತ್ರ ಹೇಳ್ತೀನಿ. ಒಂದು, ಜಿನವಲ್ಲಭನ ಪೂರ್ವಜರ ಬಗ್ಗೆ ಗೋತ್ರಗಳನ್ನೆಲ್ಲ ಹೇಳಿದ್ದಾನೆ ಆ ಶಾಸನದಲ್ಲಿ. ಆ ಗೋತ್ರ ನಾವು ಪಂಪನ ತಂದೆ ಭೀಮಪ್ಪಯ್ಯನಿಗೆ ಅನ್ವಯ ಮಾಡೋಕ್ಕಾಗೋಲ್ಲ ಅಂತ, ಯಾಕೆಂದರೆ ದೂರಾನ್ವಯ ಆಗ್ಬಿಡುತ್ತೆ. ಅದೆಲ್ಲ ಪೂರ್ವಜರಿಗೆ ಅನ್ವಯ, ಯಾಕೆಂದರೆ ಅದೆಲ್ಲ ಬ್ರಾಹ್ಮಣರಿಗೆ ಅನ್ವಯ ಮಾಡ್ತಕ್ಕಂಥದ್ದು. ಅದು ಭೀಮಪ್ಪಯ್ಯನಿಗೆ ಅನ್ವಯ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತನ್ನುವ ಸರಿಯಾದ ಮಾತನ್ನು ಅವ್ರು ಹೇಳಿದ್ದಾರೆ. ಅನ್ವಯ ಮಾಡುವ ಗದ್ಯದಲ್ಲಿ ತುಂಬ ಉದ್ದಕ್ಕಿರುತ್ತೆ, ಯಾರಿಗೆ ಅನ್ವಯ ಮಾಡೋಕ್ಕೂ ಗೊತ್ತಾಗಲ್ಲ. ಅನ್ವಯ ಮಾಡೋರೆಲ್ಲ ಅವ್ರು ಶ್ರೀವತ್ಸ ಗೋತ್ರದವನು ನಿಜ, ಆದರೆ ಉಳಿದ ವಿಚಾರನೆಲ್ಲ ಪಂಪನಿಗೂ ಅನ್ವಯ ಮಾಡಬೇಕಾಗತ್ತೆ ನಾವು. ಯಾಕಂದರೆ ಪಂಪ ಏನು ವೈದಿಕ ಧರ್ಮವನ್ನು ತಿರಸ್ಕಾರ ಮಾಡಲಿಲ್ಲ ಅಂತ ನಾವು ಮಾತುಗಳನ್ನು ಹೇಳ್ತಾರೆ. ಆದ್ದರಿಂದ ವೆಂಕಟಾಚಲ ಶಾಸ್ತ್ರಿಗಳ ಮಾತುಗಳನ್ನು ಗಂಭೀರವಾಗಿ ತಗೊಂಡು ಅನ್ವಯ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅಂತ. ಧರ್ಮಪುರ ಎಲ್ಲಿತ್ತು? ಭೀಮಪ್ಪಯ್ಯ ಇವನಿಗೆ ವಿಕ್ರಮಾರ್ಜುನ ವಿಜಯ ಬರೆದದ್ದಕ್ಕೆ ಅರಿಕೇಸರಿ ಕೊಟ್ಟ ಧರ್ಮಪುರ ಎಲ್ಲಿತ್ತು ಅನ್ನೋದ್ರ ಬಗ್ಗೆ ಚಿದಾನಂದಮೂರ್ತಿಗಳು, ಕಲಬುರ್ಗಿ ಅವರೆಲ್ಲ ಅದೇ ಅಲ್ಲಿರುವ ಬೊಮ್ಮಲಮ್ಮನ ಗುಡ್ಡದ ಪಕ್ಕದಲ್ಲೇ ಇತ್ತು ಅಂತ ಅವ್ರು ಹೇಳ್ತಾರೆ. ಪಕ್ಕದಲ್ಲಿ ಯಾವ ಹಳ್ಳಿನೂ ಕಾಣೋದಿಲ್ಲ ನಮಗೆ, ಯಾಕೆಂದರೆ ಏನೋ ಒಂದಷ್ಟು ಮಡಿಕೆ ಚೂರುಗಳು ಸಿಗ್ಬೋದಷ್ಟೇ ಉಳುಮೆ ಮಾಡಿದಾಗ ಅಲ್ಲೇ ಇರ್ಬೋದು, ಅದೀಗ ಭೂಗತವಾಗಿದೆ ಅಂತ. ಒಂದೆರಡು ಮನೆಗಳು, ಯಾವ್ದಾದ್ರು ದೇವಸ್ಥಾನ ಇದ್ದರೆ ಬೇಚಿರಾಕ್ ಅಂತ ಕರಿತೀವಿ ನಾವು ಅದನ್ನು, ಅದರಲ್ಲಿ ಯಾವುದು ಉಳ್ಕೊಂಡಿಲ್ಲ, ಅಲ್ಲಿ ಏನು ಮನೆಗಳೇ ಉಳಿದಿಲ್ಲ ಅಂತ. ಹತ್ತಿರದಲ್ಲಿರೋ ಗ್ರಾಮ ಇರ್ಬೋದು, ಆದರೆ ಶಾಸನದಲ್ಲಿ ಬೊಮ್ಮಲಮ್ಮನ ಗುಟ್ಟದ ಜಿನವಲ್ಲಭನ ಶಾಸನದಲ್ಲಿ ಬರುವ ಮಾತಿನಂತೆ ಅದು ಅಲ್ಲೇ ಆ ಬೊಮ್ಮಲಮ್ಮನ ಗುಟ್ಟದ ಒಂದು ಪಕ್ಕದಲ್ಲೇ ಇದ್ದಿರಬೇಕು ಅಂತ ಹೇಳಿ ನಾವು ಅನ್ನೋದಕ್ಕೆ ಸಾಧ್ಯ ಆಗುತ್ತೆ. ಅದನ್ನೆಲ್ಲ ಅವರ ಪಂಪನ ಇತಿವೃತ್ತ ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ ಮತ್ತು ಜಿನವಲ್ಲಭನ ಶಾಸನದ ಟಿಪ್ಪಣಿಯಲ್ಲೂ ಹೇಳಿದ್ದಾರೆ. ಇನ್ನೊಂದು ಶಾಸನವನ್ನು ಕುರಿತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅದೇನು ಅಂದರೆ, ಅವರು ಕಪ್ಪೆಯರಪಟ್ಟಣ ಶಾಸನದ ಬಗ್ಗೆ ಬಂದಂಥ ಒಂದು ಲೇಖನ. ಅದರಲ್ಲಿ ಅವರು ಪ್ರಾರಂಭದಲ್ಲಿ ಫ್ಲೀಟ್ ಅವರು ಏನು ಅದನ್ನು ಪ್ರಕಟ ಮಾಡಿದ್ರು ಅದರ ಇಂಗ್ಲೀಷ್ ಅನುವಾದವನ್ನು ಕೊಟ್ಟಿದ್ದಾರೆ, ಅವರ ಪಾಠವನ್ನು ಕೊಟ್ಟಿದ್ದಾರೆ. ಆಮೇಲೆ ಅದರ ತ್ರಿಪದಿಗಳ ರೂಪದಲ್ಲೂ ಕೊಟ್ಟು ಪ್ರತಿಯೊಂದು ಪದ್ಯದ ವ್ಯಾಖ್ಯಾನ ಮಾಡಿದ್ದಾರೆ. ಹಾಗೆ ವ್ಯಾಖ್ಯಾನ ಮಾಡುವಾಗ ಅವರು ಮಾಡಿರುವ ಒಂದು ವ್ಯಾಖ್ಯಾನಕ್ಕೆ ಸ್ವಲ್ಪ ಭಿನ್ನವಾಗಿ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಗ ವಿಪರೀತನ್ನಂತ. ನಾನು ಅದನ್ನು ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧು ಬಾದಿಪ್ಪ ಕಲಿಗೆ ಕಲಿ ಯುಗ ವಿಪರೀತನಂತ ಓದ್ಕೋತೀನಿ ಅಷ್ಟೇ ನಾನು. ಆದರೆ ಅವರು ಕಲಿಯುಗ ವಿಪರೀತ, ನಾನು ಓದ್ಕೊಂಡಾಗ ಕಲಿಯುಗ ವಿಪರೀತನ ಓದಬಾರ್ದೆ, ಕಲಿಗೆ ಕಲಿ ಯುಗ ವಿಪರೀತನ್ ಕಲಿಯುಗ ವಿಪರೀತನ ಇನ್ನೊಂದ್ಸರಿ ಓದ್ಕೊಳ್ಳಿ ಅಷ್ಟೇ. ಅವ್ರು ಹೇಳಿರುವ ಅರ್ಥಕ್ಕೆ ಭಿನ್ನವಾದ್ದೇನಿಲ್ಲ. ಅದನ್ನ ಈ ಯುಗಕ್ಕೆ ವಿಪರೀತನಾದವನು ಅಂತನ್ನುವ ವ್ಯಾಖ್ಯಾನ ಮಾಡಿದಾಗ ಆ ಪದ್ಯಕ್ಕೆ ಇನ್ನೊಂದು ಅರ್ಥ ಬರುತ್ತೆ. ಇನ್ನೊಂದು ಪದ್ಯದಲ್ಲಿ ಎರಡನೇ ತ್ರಿಪದಿಯಲ್ಲಿ ಒಂದು ಛಂದೋ ದೋಷ ಇದೆ. ನಾಗವರ್ಮ ಅಂಶಗಣ ತ್ರಿಪದಿಗೆ ಏನು ಛಂದಸ್ಸಿನ ವಿಚಾರ ಹೇಳ್ತಾನೆ, ಲಕ್ಷಣಗಳಂತ, ಅದಕ್ಕೆ ವಿರುದ್ಧವಾದದ್ದು ಅದು.
6 10ನೇ ಗಣಗಳು ಬ್ರಹ್ಮಗಣಗಳಾಗಿರಬೇಕು ಅಂತಿದೆ, ಅದು ಸರಿಯಾಗಿದೆ. ಆದರೆ 7ನೇ ಗಣ ಯಾಕೋ ವ್ಯತ್ಯಾಸ ಆಗ್ತಿದೆ ಅಲ್ಲಿ ಎರಡನೇ ಪದ್ಯ. ಆ 7ನೇ ಗಣ ವ್ಯತ್ಯಾಸ ಆದರೆ ಆ ವ್ಯತ್ಯಾಸ ಆಗೋದನ್ನು ನಾವು ನಾಗವರ್ಮಂದು ಯಾಕೆ ಇಟ್ಕೊಂಡು ಯೋಚನೆ ಮಾಡಬೇಕು? ಅಲ್ಲೂ ಒಂದು ರುದ್ರಗಣ ಇದೆ ಅಂತ ಅಂದ್ಕೊಂಡು ಮುಂದೆ ಕೊಟ್ಟೋದ್ರೆ ನಮ್ಗೆ ಯೋಚನೆ ಇರೋಲ್ಲ. ತ್ರಿಪದಿಯಲ್ಲಿ ರುದ್ರಗಣ ಬರಬಾರ್ದು ಅಂತೇನಿಲ್ಲ, ಮೊದಲನೇದು ಬರ್ಬೋದು, ಕೊನೆಯಲ್ಲಿ ಬರ್ಬೋದು ಅಂತಿದೆ. ಅದು ನಾವು ಮಧ್ಯದಲ್ಲೇ ಒಂದು ಬಂದಿದೆ. ಅದು 8ನೇ ಶತಮಾನದಲ್ಲಿ ಅಥವಾ ಕ್ರಿಸ್ತಶಕ 700 750ರಲ್ಲಿ ಇದ್ದಂಥ ಒಂದು ಶಾಸನ. ಅದು ನಾವು 700 ಅಂತ ಹೇಳೋದೇ ಇಲ್ಲ, 800 ಅಂತ ಕರಿತೀವಿ, ಯಾಕೆಂದರೆ ಲಿಪಿಯ ದೃಷ್ಟಿಯಿಂದ. ಆ 8ನೇ ಶತಮಾನದಂಥ ಶಾಸನದಲ್ಲಿ ಬಂದಿರುವ ತ್ರಿಪದಿ ನಾಗವರ್ಮನಿಗೆ ಹಿಂದಿನದು. ಆದ್ದರಿಂದ ಅಲ್ಲಿ ಒಂದು ಆ ತ್ರಿಪದಿಯಲ್ಲಿರುವ ಒಂದು ವಿಷ್ಣುಗಣಗಳ ಜಾಗದಲ್ಲಿ ಅದನ್ನು ನಾನು ಅದನ್ನು ಒಂದು ರುದ್ರಗಣ ಅಂತ ಗಮನಿಸಿದರೆ ಛಂದೋದೋಷಣ ಇರೋದಿಲ್ಲ ಅಂತ ಅಂದ್ಕೊಂಡು ಹೇಳ್ಬೋದು. ಇನ್ನೊಂದು ಮಾತನ್ನು ಹೇಳ್ಬೋದು. ಆ ಕಪ್ಪೇರ ಭಟ್ಟನ ಶಾಸನ ಸಿಕ್ಕಿದ ಮೇಲೆ ಅದೇ ಪಾಠಗಳಿರುವ ಒಂದು ಮೊದಲನೆಯ ವರಂ ತೇಜಸ್ವಿನೋ ಮೃತ್ಯುರ್ನತ ಮಾನವ ಖಂಡನಂ ಅನ್ನುವ ಸಂಸ್ಕೃತ ಶ್ಲೋಕ ಅಲ್ಲೇ ಇರುವ ಒಂದು ಬಂಡೆಯ ಮೇಲೆ ಸಿಕ್ಕಿದೆ. ಅದಾದಮೇಲೆ ಎರಡು ಕಡೆ ಕಪ್ಪೇರ ಭಟ್ಟನ ಶಾಸನ ಸಿಕ್ಕಿದೆ ನಮಗೆ. ಅದೇನಾಗಿದೆ ಅಂದರೆ ಆ ಶಾಸನ ಪಾಠಗಳೆಲ್ಲ ತ್ರುಟಿತವಾಗಿದೆ, ಅಕ್ಷರಗಳು ಹೊಟ್ಟೋಗಿವೆ, ಹೆಚ್ಚು ಕಡಿಮೆ ಪಾಠ ಎಲ್ಲ ಅದೇ, ಏನು ವ್ಯತ್ಯಾಸ ಆಗಿಲ್ಲ. ಆದ್ದರಿಂದ ಕಪ್ಪೇರ ಭಟ್ಟನ ಶಾಸನದ ವಿಶೇಷ ಏನು ಅಂತಂದರೆ, ಕಪ್ಪೇರ ಭಟ್ಟ ಆ ಕಾಲದಲ್ಲಿ ತುಂಬ ಪ್ರಸಿದ್ಧನಾಗಿದ್ದ ಒಬ್ಬ ಕವಿ. ಅವನು ಯಾರಾಗಿದ್ದ? ಅವನು ಪುಲಿಕೇಶಿಯ ಅಪ್ಪ ಕೀರ್ತಿವರ್ಮ ಆಗಿದ್ನ, ಅಥವಾ ಪುಲಿಕೇಶಿಯ ಚಿಕ್ಕಪ್ಪ ಮಂಗಳೀಶ ಆಗಿದ್ನ, ಅಥವಾ ಪುಲಿಕೇಶಿಯ ಮೊಮ್ಮಗ ವಿಕ್ರಮಾದಿತ್ಯ ಆಗಿದ್ನ ಗೊತ್ತಿಲ್ಲ. ವಿದ್ವಾಂಸರೆಲ್ಲ ಬೇಕಾದಷ್ಟು ತಮ್ಮ ಯೋಚನೆಗಳನ್ನು ಹರಿಯ ಬಿಟ್ಟಿದ್ದಾರೆ. ಆದ್ದರಿಂದ ಅದೆಲ್ಲ ಆಮೇಲೆ ಬಂದದ್ದು, ಇವರ ಲೇಖನ ಬಂದ ಮೇಲೆ ಬಂದದ್ದು. ಅದರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಕಾಗುತ್ತೆ. ಕೊನೆಯದು ಒಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಯಾಕೆಂದರೆ ಶಾಸನಾಧ್ಯಯನದ ವಿಚಾರ ಬಂದಾಗ ಅವರ ಶಾಸನಗಳ ಸಾಹಿತ್ಯ ಚರಿತ್ರೆಯಲ್ಲಿ ಬಂದಾಗ ಒಂದು ಕೊಡಗಿನ ಕವಿಗಳು ಮತ್ತು ಅಲ್ಲಿ ಲಿಪಿಕಾರರು ಅಂತ ಮಧ್ಯೆ ಒಂದು ಸೇರಿಕೊಂಡಿದೆ. ಅದು ಆ ಜಾಗದಲ್ಲಿ ಇರಬಾರ್ದಾಗಿತ್ತು, ಕೊನೆಯಲ್ಲಿ ಇರಬೇಕಾಗಿತ್ತು, ಬೇರೆ ಕಡೆ ಇರಬೇಕಾಗಿತ್ತು. ಯಾಕೆ ಸೇರ್ಕೊಳ್ತಾ ಗೊತ್ತಿಲ್ಲ. ಒಂದು ಮಾತು, ಅವರು ಹಿಂದಿನ ಯಾವ ವಿದ್ವಾಂಸರ ಬಗೆಗೂ ಒಂದು ಅನುಚಿತವಾದ ಮಾತುಗಳನ್ನು ಆಡಿಲ್ಲ. ಏನು ಅಂದರೆ, ಕಾರಣ ಏನು ಅಂದರೆ, ಅವರು ಹಿಂದಿನ ಅಭಿಪ್ರಾಯವನ್ನು ವಿರೋಧ ವ್ಯಕ್ತಪಡಿಸಿ ತಪ್ಪು ಅಂತ ಹೇಳಿದ್ದಾರೆ, ಈ ಸರಿ ಇಲ್ಲ ಅಂತ ಹೇಳಿದ್ದಾರೆ, ಸರಿ ಇಲ್ಲ ಅಂತ ಹೇಳಿಲ್ಲ, ಇದರ ಬಗ್ಗೆ ಇನ್ನೊಮ್ಮೆ ವಿಚಾರ ಮಾಡಬೇಕು ಅಂತ ಹೇಳ್ತಾರೆ ಅವರು. ಅದರಿಂದ ಅಷ್ಟು ಎಚ್ಚರಿಕೆಯಿಂದ ಸಾಹಿತ್ಯ ಚರಿತ್ರೆಯ ಬರವಣಿಗೆಯನ್ನು ಮಾಡಿ ಇನ್ನೂ ಒಂದು ಸರಿ ಓದೋಣ, ಮತ್ತೊಂದು ಸರಿ ಓದೋಣ, ಇನ್ನೊಂದು ಸರಿ ಓದೋಣ ಅಂತ ಅನಿಸುತ್ತೆ. ಅವರು ಸಮಗ್ರ ಸಾಹಿತ್ಯ ಚರಿತ್ರೆಯನ್ನು ಬರೆದಿಲ್ಲ ಅನ್ನೋ ಕೊರತೆ ಅಷ್ಟೇ ನನಗಿರೋದು. ಆದರೆ ಅವರು ಸಮಗ್ರ ಸಾಹಿತ್ಯ ಚರಿತ್ರೆಯ ಅನೇಕ ಕೊರತೆಗಳನ್ನು ತುಂಬಿದ್ದಾರೆ ಅಂತ ನನಗನ್ಸುತ್ತೆ. ಹಾಗೆ ನನಗನ್ಸಿರೋದನ್ನ ಈ ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.